ಹೊಟ್ಟೆಪಾಡಿಗಾಗಿ ಅವರು ಕಳೆದ 11 ವರ್ಷಗಳಿಂದಲೂ ಆ ಕಾಲೇಜಿನಲ್ಲಿ ಡಿ ಗ್ರೂಪ್ ನೌಕರರಾಗಿ ನಿಷ್ಠೆಯಿಂದ ಕೆಲಸ ಕಾರ್ಯ ಮಾಡಿಕೊಂಡು ಬರುತ್ತಿದ್ದರಂತೆ. ಆದರೀಗ ಅದೇ ಕಾಲೇಜಿನ ಪ್ರಭಾರಿ ಪ್ರಾಂಶುಪಾಲನೊಬ್ಬ ವಿನಾಕಾರಣ ಇನ್ನಿಲ್ಲದ ಕಿರುಕುಳ ನೀಡುತ್ತಿದ್ದು, ಇದರಿಂದಾಗಿ ಆ ಮಹಿಳಾ ಉದ್ಯೋಗಿಗಳು ದಿಕ್ಕು ತೋಚದಂತಾಗಿದ್ದು ನ್ಯಾಯಕ್ಕಾಗಿ ಕಂಡ ಕಂಡವರಲ್ಲಿ ಅಂಗಲಾಚುತ್ತಿದ್ದಾರೆ. ಹೀಗೆ ಕಣ್ಣೀರು ಸುರಿಸುತ್ತಾ ತಮಗಾದ ನೋವು ತೋಡಿಕೊಳ್ಳುತ್ತಿರುವ ಈ ಮಹಿಳೆಯರ ಹೆಸರು ಶ್ರೀಮತಿ ರೇವಣ್ಕರ್ ಹಾಗೂ ಖಾತೂನ್ ಬಿ ಭಾರದ್ವಾಡ್ ಎಂದು. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದವರು. ಅಷ್ಟೇನು ಸ್ಥಿತಿವಂತರಲ್ಲದ ಇವರು ತಾವು ದುಡಿದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಾರೆ. ಮಾತಾ ಟೆಕ್ನಾಲಜೀಸ್ ಮೂಲಕ ಡಿ ದರ್ಜೆ ಹುದ್ದೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ತಾತ್ಕಾಲಿಕವಾಗಿ ನೇಮಕಗೊಂಡು ಕಳೆದ 11 ವರ್ಷಗಳಿಂದಲೂ ಪ್ರಾಮಾಣಿಕವಾಗಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಸಾಲಗಾಂವ ಗ್ರಾಮದಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ಕಳೆದ 2-3 ವರ್ಷಗಳಿಂದ ಪ್ರಭಾರಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಲ್ಲೇಶಪ್ಪ ಹುಡೇದ್ ಎಂಬುವವರು ಇಲ್ಲಿಗೆ ನಿಯುಕ್ತಿಯಾದ ನಂತರ ಪರಿಸ್ಥಿತಿ ಬಿಗಡಾಯಿಸಿದೆ. ಪ್ರಾಂಶುಪಾಲರಾದ ಮಲ್ಲೇಶಪ್ಪ ಹುಡೇದ್ ವಿನಾಕಾರಣ ಮಹಿಳಾ ಉದ್ಯೋಗಿಗಳಿಗೆ ಕಿರುಕುಳ ನೀಡುವ ಮೂಲಕ ಅನ್ಯಾಯವೆಸಗುತ್ತಿದ್ದಾರೆಂದು ಸ್ವತಃ ಶ್ರೀಮತಿ ರೇವಣ್ಕರ್ ಹಾಗೂ ಖಾತೂನ್ ಬಿ ಭಾರದ್ವಾಡ್ ಗಂಭೀರ ಆರೋಪ ಮಾಡಿದ್ದಾರೆ.
MB Malleshappa Huded ಅಂತೇಳಿ ಇನ್ಚಾರ್ಜ್ ಪ್ರಿನ್ಸಿಪಾಲ್ ರೀ. ಅವರು ಈಗ ನಮ್ಮ ಇಬ್ಬರಿಗೂ ಭಾಳ ಕಿರುಕುಳ, ಕೆಲಸ ಮಾಡಿದರೂ ಕಿರುಕುಳ ಕೊಡ್ತಾರೆ, ಕೆಲಸ ಮಾಡಲಿಲ್ಲಾರು ಕಿರುಕುಳ ಕೊಡ್ತಾರೆ. ಒಬ್ರಿಗೊಂಥರ ಒಬ್ರಿಗೊಂಥರ ಆ ಥರ ಮಾಡ್ತಾರೆ. ನೀವು ಏನೇ ಕೆಲಸ ಕೊಡ್ಲಿರಲಿ ಮಾಡ್ತೀವಿ ಸರ್ ನಾವು, ಕೆಲಸದ ಬಗ್ಗೆ ಏನಿಲ್ಲ. ಇವರು ಲಂಚ ಬರೀ ಯಾವುದಕ್ಕೂ ನೋಡಿದರೂ ಲಂಚ ಲಂಚ. ನಮ್ಮ ಹತ್ರ 50,000 ರೂಪಾಯಿ ಇಬ್ಬರ ಹತ್ರನೂ 50-50 ಸಾವಿರ ರೂಪಾಯಿ ಇಸ್ಕೊಂಡು ಈಗ ತಿರುಗಿ ಬಿದ್ದಾರೆ ತಗೊಳ್ತಾರೆ ಸರ್ ಅವರು. ಮತ್ತು ಒಂದು ಬಟ್ಟೆ ಹೊಲಿಯೋಕ್ಕೂ ಹಾಗೆ ಮಾಡ್ತಾರೆ ಸರ್. ಅವ್ರ ಹತ್ರನೇ ಹೋಗ್ಬೇಕು, ಆ ಟೇಲರ ಅವ್ರ ಹತ್ರನೇ ಹೋಗಿ ಇದು ಮಾಡಬೇಕು. ಮತ್ತು ಇದ್ದವರಿಗೆಲ್ಲ ಒಂದೆರಡು ಜನ ಹೊರಗಿನವ್ರಿಗೆ ಯಾಕೆ ತೊಗೋಬೇಕು ಸರ್? ನಾವು ಹೇಳೋದಷ್ಟೇ. ಒಂದೊಂದು ಮನೆಗೆ ಎರಡೆರಡು ಜನರಿಗೆ ಕೆಲ್ಸಕ್ಕೆ ತೊಗೊಂಡಾರೆ, ಬೇರೆಯವ್ರು ಕೆಲಸದವ್ರು ಇರ್ತಾರೆ, ಅವ್ರಿಗೆ ತೊಗೊಳಂಗಿಲ್ಲ, ಅವ್ರಿಗೆ ಬೇಕಾದವರಿಗೆ ತೊಗೋಬೇಕು. ಅಟೆಂಡೆನ್ಸ್ ಕೊಡೋಕ್ಕೂ ಹಂಗೆ ಮಾಡ್ತಾರೆ. ಈಗ 2 ತಿಂಗಳು ಆಯಿತು ಅಟೆಂಡೆನ್ಸ್ ಇಲ್ಲ ನಮಗೆ.
ಇನ್ನು ಮಲ್ಲೇಶಪ್ಪ ಹುಡೇದ್ ಪ್ರಾಂಶುಪಾಲರಾಗಿ ನಿಯುಕ್ತಿ ಹೊಂದುವ ಮೊದಲು ಕಾಲೇಜಿನಲ್ಲಿ ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಯಾವಾಗ ಇವರು ಬಂದರು ಆಗ ಕಾಲೇಜಿನಲ್ಲಿ ವ್ಯವಸ್ಥೆ ಕೆಟ್ಟು ಹೋಗಿದೆ ಎಂದು ಶ್ರೀಮತಿ ರೇವಣ್ಕರ್ ಹಾಗೂ ಖಾತೂನ್ ಬಿ ಭಾರದ್ವಾಡ್ ಆರೋಪಿಸುತ್ತಾರೆ. ಅಲ್ಲದೆ ಡಿ ಗ್ರೂಪ್ ನೌಕರರಾದ ನಾವು ಅವರು ಹೇಳಿದಂತೆಯೇ ಕೇಳಬೇಕು ಮತ್ತು ಕಾಲೇಜಿನ ಹಣಕಾಸಿನ ವಿಚಾರದಲ್ಲಿ ಅವರು ನಡೆಸಿರುವ ಅವ್ಯವಹಾರದಲ್ಲಿ ನಾವು ಪಾಲ್ಗೊಳ್ಳಲು ನಿರಾಕರಿಸಿದಲ್ಲಿ ನಮ್ಮ ಕರ್ತವ್ಯದ ಹಾಜರಿ ಪುಸ್ತಕದಲ್ಲಿ ನಮ್ಮ ಗೈರು ನಮೂದಿಸುವುದು ಮತ್ತು ಕಾಲೇಜಿನ ಇತರೆ ಸಿಬ್ಬಂದಿಗಳಿಗೆ ವೇತನ ಮಂಜೂರಿ ಮಾಡಿದರೂ ನಾವು ಪ್ರಾಂಶುಪಾಲರ ಮಾತಿನಂತೆ ನಡೆದುಕೊಂಡಿಲ್ಲವೆಂಬ ಕಾರಣಕ್ಕೆ ಕಳೆದ 2 ತಿಂಗಳ ವೇತನವನ್ನು ಸಹ ತಡೆ ಹಿಡಿದಿದ್ದಾರೆ. ಈ ವೇಳೆ ನಾವು ವೇತನ ಕೇಳಿದರೆ ಮಲ್ಲೇಶಪ್ಪ ಹುಡೇದ್ ನಮ್ಮೊಟ್ಟಿಗೆ ಅಸಭ್ಯವಾಗಿ ವರ್ತಿಸುತ್ತಾ ಕಾಲೇಜು ಸಮಯದ ನಂತರ ನನ್ನ ಮನೆಗೆ ಬಂದು ನಾನು ಹೇಳಿದಂತೆ ಕೇಳಿದರೆ ಮಾತ್ರ ವೇತನ ಬಿಡುಗಡೆ ಶಿಫಾರಸು ಮಾಡೋದಾಗಿ ಹೇಳಿದ್ದಾಗಿ ಆರೋಪಿಸಲಾಗ್ತಿದೆ.
ನಮ್ಮ ಅಕ್ಕಪಕ್ಕದವ್ರು ಎರಡೆರಡು ಮಂದಿ ಹೋಗ್ತಾರೆ ಸರ್. ನಮ್ಗೆ ನಾವು 11 ವರ್ಷ ಕೆಲಸ ಮಾಡಿ ನಮ್ಗೆ ಸಿಟ್ಟು ಬರೋದಿಲ್ಲ ಸರ್ ಅವರಿಗೆ.
ಆ ಹೊರಗಿನವ್ರಿಗೆ ಎರಡು ಜನರಿಗೆ ತೆಗಿಬೇಕು ಸರ್. ಗತಿ ಕೆಲಸ ಕಳಿಸ್ತಾರೆ ಸರ್ ತಿಂಗ್ಳುಗಟ್ಲೆ.
ಆ ಸೌಂದತ್ತಿಯವರಿಗೆ ಎರಡು ಮಂದಿ ಗಂಡು ಮಕ್ಳಿಗೆ ಹಾಕೊಂಡಿದ್ದಾರೆ ಸರ್. ಒಂದೊಂದು ಮನೆಯೊಳಗೆ ಎರಡೆರಡು ಮಂದಿ, ಮಗ ತಾಯಿ, ಮಗ ತಾಯಿ. ನನಗಿಂತ ಹಿಂದವ್ರು ಬಂದರು ಸರ್ ಅವರು. ನಮಗೆಲ್ಲ 2-2 ಸಾವಿರ ರೂಪಾಯಿ ಸ್ಯಾಲ್ರಿ ಇತ್ತು ಸರ್ ಅವಾಗ.
ಹಾಂ, ಸ್ಯಾಲ್ರಿ ಅವಾಗ ಇದ್ದಾಗಿಂದನೂ ಕೆಲಸ ಮಾಡ್ಯಾರ
ನಮ್ಗೆ 9-9 ತಿಂಗಳಿಗೆ ಸ್ಯಾಲ್ರಿನೂ ಕೊಟ್ಟಿಲ್ಲ ಸರ್. ಅಲ್ಲಿ ಮಟ್ಟ ನಾವು ದುಡ್ಕೊಂಡು ಬಂದೀವಿ. ಆದ್ರೂ ನನಗೆ ನಮ್ಮಂತವ್ರಿಗೆ ಬಿಟ್ಟು ಅವ್ರಿಗೆ ತೊಗೊಂಡಿದಾರಲ್ಲ ಸರ್ ಅವರು.
ಅವರು. ಮೊದಲು ಲೆಕ್ಚರ್ ಇರ್ಬೇಕಾರ
ನನ್ನ ಕೆಲಸ ನನಗೆ ಕೊಡಿಸ್ಬೇಕು ಸರ್, ಮತ್ತೇನಿಲ್ಲ ನನ್ನ ಕೇಳ್ಕೊಳ್ಳೋದು.
ಅಲ್ಲ, ಅವರು ಲೆಕ್ಚರ್ ಇರ್ಬೇಕಾರೆ ಅವ್ರು ಎಷ್ಟು ಕೆಲಸ ಮಾಡ್ಯಾರ್ರಿ. 9 ಏನಾಗ್ತ ಹಂಗೆ ಮಾಡ್ತಿದ್ರಿ, ಅದು ಚೇರ್ ಹಂಗೆ ಮಾಡಾಕತ್ತದ ಅದು. ಮತ್ತೇನಲ್ಲ, ದುಡ್ಡಿನ ಇದು ಅವರಿಗೆ. ಅದು ಮುಂಡಗೋಡ್ ಕಾಲೇಜ್ ಅನ್ನೋದು ನೈತಿಕ ಸಂಬಂಧ ಇದು ಆಗಿ ಹೋಗೈತೆ ನೋಡ್ರಿ, ಅದು ಹಾಳಾಗಿ ಹೋಗೈತಿ.
ಇನ್ನು ಕಾಲೇಜಿನಲ್ಲಿ ನಡೆಯುವ ಪರೀಕ್ಷೆ ಸಮಯದಲ್ಲಿಯೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಸ್ಥಗಿತಗೊಳಿಸಿ ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಮಾಡಿ ನಕಲು ಮಾಡಲು ಕೂಡ ಪ್ರಾಂಶುಪಾಲ ಮಲ್ಲೇಶಪ್ಪ ಹುಡೇದ್ ಅವಕಾಶ ಕಲ್ಪಿಸುತ್ತಾರಂತೆ. ಜತೆಗೆ ಪ್ರತಿ ವರ್ಷವೂ ಗುತ್ತಿಗೆ ನೌಕರರ ಸೇವಾ ನೇಮಕಾತಿಗೆ ಶಿಫಾರಸು ಮಾಡಲು ಹಣ ವಸೂಲಿ ಮಾಡುತ್ತಾ ಹಣ ಕೊಡದೇ ಇದ್ದಲ್ಲಿ ಅವರ ಸೇವೆಯಿಂದ ತೆಗೆದುಹಾಕುತ್ತಾರೆಂದು ಅವರು ಆರೋಪಿಸಿದ್ದಾರೆ. ಒಟ್ನಲ್ಲಿ ಕಾಲೇಜು ಪ್ರಾಂಶುಪಾಲರ ಮೇಲೆಯೇ ಮಹಿಳಾ ಉದ್ಯೋಗಿಗಳು ಗಂಭೀರ ತೆರನಾದ ಆರೋಪ ಮಾಡಿದ್ದು, ಇದರ ಸತ್ಯಾಸತ್ಯತೆ ಈಗ ತನಿಖೆಯ ನಂತರವೇ ಬೆಳಕಿಗೆ ಬರಬೇಕಿದೆ. 9 live news, Hubballi.